ನಮಸ್ತೆ, welcome to Indu's Kairuchi. ಇವತ್ತು ನಾನು ಮಾಡ್ತಾ ಇರೋದು ಶಿವರಾತ್ರಿ ಹಬ್ಬದ ಸ್ಪೆಷಲ್ ಹುರ್ಗಡ್ಲೆ ತಂಬಿಟ್ಟು. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹುರ್ಗಡ್ಲೆ ಮುಕ್ಕಾಲು ಕೆ ಜಿ, ಕಡಲೆಕಾಯಿ ಬೀಜ ನೂರೈವತ್ತು ಗ್ರಾಮ್, ಬೆಲ್ಲ ಅರ್ಧ ಕೆ ಜಿ, ಕೊಬ್ಬರಿ ಅರ್ಧ, ಕೊಬ್ಬರಿನ ಈ ಥರ ತುರಿದಿಟ್ಕೋಬೇಕು, ಕಾಯಿ ಅರ್ಧ, ಅದು ಇರುತ್ತೆ ತುರಿದಿಟ್ಕೋಬೇಕು, ಕಪ್ಪು ಎಳ್ಳು ಎರಡು ಸ್ಪೂನು, ಮತ್ತು ಏಲಕ್ಕಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಏಲಕ್ಕಿನ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದು ಒಂದು ಸ್ಪೂನು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಕಡಲೆಕಾಯಿ ಬೀಜನ ಹುರ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಉರಿಲಿ ಹುರ್ಕೊಳ್ಳೋಣ. ಕಡಲೆಕಾಯಿ ಬೀಜನ ಇಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಈಗ ಪ್ಲೇಟ್ಗೆ ಹಾಕ್ಕೊಂಡು ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಳೋಣ. ಹುರ್ಗಡ್ಲೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ತುಂಬ ಉರಿಯೋದು ಬೇಡ, ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕು. ಒಂದು ನಿಮಿಷ ಸುಮ್ಮನೆ ಹೀಗೆ ಹುರ್ಕೊಂಡ್ರೆ ಸಾಕಾಗತ್ತೆ. ಹುರ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಫಸ್ಟ್ ಹುರ್ಕೊಬಿಡೋಣ. ಇದು ಸ್ವಲ್ಪ ಬೆಚ್ಚಗಾಗಿದೆ, ಇಷ್ಟು ಬೆಚ್ಚಗಾದರೆ ಸಾಕು. ಸ್ವಲ್ಪ ಈಗ ಒಂದು ಎರಡು ಸ್ಪೂನು ಎಳ್ಳನ್ನ ಹುರ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಎಲ್ಲ ಏನು ಹಾಕಿ ಹುರಿಬಾರ್ದು, ಹಾಗೆ ಹುರ್ಕೋಬೇಕು. ಎಲ್ಲ ಪದಾರ್ಥನೂ ಹಾಗೆ ಹುರ್ಕೋಬೇಕು ನಾವು. ಎಳ್ಳು ಹುರಿದಾಗಿದೆ, ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹುರಿದ್ರೆ ಸಾಕು, ಸ್ವಲ್ಪ ಬೆಚ್ಚಗಾದರೆ ಸಾಕು. ಅದನ್ನು ಅರ್ಧ ಹೋಳು ಕೊಬ್ಬರಿ ಇದು ಸ್ವಲ್ಪ ಬೆಚ್ಚಗಾಗಲಿ ಸಾಕು. ಈಗ ಈ ರೀತಿ ಇಟ್ಕೊಂಡ್ರೆ ಹಾಂ ಬೆಚ್ಚಗಿದೆ ಸಾಕು, ತುಂಬ ಹುರಿಬಾರ್ದು. ಮತ್ತು ಕಾಯಿ ಅದು ಸ್ವಲ್ಪ ಸ್ವಲ್ಪ ಅದು ಸ್ವಲ್ಪ ಬೆಚ್ಚಗಾಗಲಿ. ಎಲ್ಲ ಇಷ್ಟೇ ಹುರ್ಕೊಳ್ಳೋದು. ಇದೆಲ್ಲ ಸ್ವಲ್ಪ ಕಾಯಿ ಮತ್ತು ಕೊಬ್ಬರಿ ಇದೆಲ್ಲ ಸ್ವಲ್ಪ ಸ್ವಲ್ಪ ಬೆಚ್ಚಗಾದ ಸಾಕಾಗತ್ತೆ. ಈಗ ಬೆಲ್ಲದ ಪಾಕ ಮಾಡಬೇಕು. ಇದು ಮುಗಿದ ಮೇಲೆ ಪಾಕಕ್ಕೆ ಇಡೋಣ. ಈಗ ಕಾಯಿ ಸ್ವಲ್ಪ ಬೆಚ್ಚಗಾಗಿದೆ, ಸಾಕಾಗತ್ತೆ. ಬೆಲ್ಲನ ಹಾಕೋಣ. ಬೆಲ್ಲಕ್ಕೆ ಮುಳುಗೋಷ್ಟು ನೀರು ಹಾಕೋಣ. ಬೆಳಗ ಬೆಲ್ಲ ಮುಳುಗೋದೇ ಸಾಕಾಗತ್ತೆ, ಇಷ್ಟು ಆಗುತ್ತೆ. ಇದು ಪಾಕ ಮಾಡಬೇಕಾಗಿಲ್ಲ, ಸ್ವಲ್ಪ ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ಒಂದು ಸ್ವಲ್ಪ ಅಂಟು ಬರಬೇಕಷ್ಟೇ, ತುಂಬ ಒಂದು ಎಳೆ ಪಾಕ ಥರ ಮಾಡೋ ಹಾಗಿಲ್ಲ. ಚೆನ್ನಾಗಿ ಕರಗಲಿ. ಬೆಲ್ಲ ಕರಗೋಷ್ಟರಲ್ಲಿ ನಾವು ಹುರ್ಗಳೆ ಹುರ್ಗಳೆ ಹುರ್ಕೊಂಡಿರ್ತೀವಲ್ವ, ಅದು ಪೌಡ್ರ್ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಇದು ರೆಡಿ ಇರುತ್ತೆ. ಈಗ ಹುರ್ಗಡ್ಲೆನ ಹುರ್ಕೊಂಡಿರ್ತೀವಲ್ವ, ಅದನ್ನು ಪೌಡ್ರ್ ಮಾಡ್ಕೊಳ್ಳೋಣ.
ತುಂಬ ನುಣ್ಣಗಿದೆ. ಬೇಕಾದರೆ ಜರಡಿ ಇಟ್ಕೋಬೋದು, ಬಟ್ ಅವಶ್ಯಕತೆ ಇಲ್ಲ. ತುಂಬ ನುಣ್ಣಗಾಗಿದೆ ಇದು. ಕೊಬ್ಬರಿ ಹಾಕೊಳ್ಳೋಣ. ಇದು ಒಂದು ರೌಂಡ್ ಆದರೆ ಸಾಕು, ಒಂಚೂರು ಅಷ್ಟೇ. ಇಷ್ಟಾದರೆ ಸಾಕು. ಕಾಯಿ ಹುರಿದಿಟ್ಕೊಂಡಿರ್ತೀವಲ್ಲ, ಕಾಯಿನೂ ಅದೇ ಥರ ಒಂದು ರೌಂಡು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಹುರಿದಿರೋ ಕಡಲೆಕಾಯಿ ಬೀಜನ ತರ್ತರಿಯಾಗಿ ಒಂದು ರೌಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಇಷ್ಟಿರಲಿ ಸಾಕಾಗತ್ತೆ. ಈಗ ಆಗಿದೆ. ಸ್ವಲ್ಪ ಹಿಂಗೆ ಪಾಕ ಬರಬಾರ್ದು, ಸ್ವಲ್ಪ ಹಿಂಗೆ ಕೈಗೆ ಅಂಟಬೇಕಷ್ಟೇ. ಹಿಂಗೆ ಅಂಟಿದ್ರೆ ಸಾಕು. ಇದು ಕರೆಕ್ಟಾಗಿ ಆಗಿದೆ. ಈಗ ಎಲ್ಲ ಕಲಿಸ್ಕೊಳ್ಳೋಣ. ಈಗ ಪೌಡ್ರ್ ಮಾಡ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಫಸ್ಟು ಹುರ್ಗಡ್ಲೆ ಪೌಡ್ರ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ, ಕೊಬ್ಬರಿ ಹಾಕ್ತಾಯಿದ್ದೀನಿ, ಕಾಯಿ ಹಾಕ್ತಾಯಿದ್ದೀನಿ, ಎಳ್ಳು ಹಾಕ್ತಾಯಿದ್ದೀನಿ, ಪುಡಿ ಬೆಲ್ಲ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಏನಕ್ಕೆ ಹುರ್ಗಡ್ಲೆ ಪೌಡ್ರಲ್ಲಿ ತಂಬಿಟ್ಟು ಮಾಡ್ತಾಯಿದ್ದೀನಿ ಅಂತಂದರೆ, ಶಿವರಾತ್ರಿ ಹಬ್ಬದ ದಿನ ಎಲ್ಲರೂ ಉಪವಾಸ ಇರ್ತಾರಲ್ವ, ಅದಕ್ಕೋಸ್ಕರ ಕೆಲವರು ಕಾಯಿ ಇದು ಅಕ್ಕಿ ತಂಬಿಟ್ಟು ತಿನ್ ತಿನ್ನಲ್ಲ. ಅದಕ್ಕೋಸ್ಕರ ಹುರ್ಗಡ್ಲೆ ಆದರೆ ಉಪವಾಸ ಇರ್ತಾರಲ್ವ, ಆಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹುರ್ಗಡ್ಲೆ ತಂಬಿಟ್ಟು ಮಾಡ್ತಾಯಿರೋದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೆಲ್ಲ ಕರಸ್ಕೊಂಡಿರ್ತೀವಲ್ವ, ಅದನ್ನು ಸೋಸ್ಕೊಳ್ಳೋಣ. ಫಸ್ಟು ಬಿಸಿ ಇರಬೇಕು ಅಂತಲೇ ಸ್ವಲ್ಪ ಬೆಚ್ಚಗಿದ್ರೆ ಸಾಕು. ಬೆಲ್ಲದ ಪಾಕ, ಇದು ಬೆಲ್ಲದ ನೀರು ಇಷ್ಟೇ ಆದರೆ ಸಾಕಾಗತ್ತೆ. ಸ್ವಲ್ಪನೇ ಬೆಲ್ಲದ ಪಾಕ ಹಾಕ್ಕೊಳ್ಳೋಣ. ಯಾಕೆಂದರೆ ಒಂದೇ ಸತಿ ಹಾಕ್ಕೊಂಡ್ರೆ ತೆಳುಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಮ್ಗೆ ಎಷ್ಟು ಬೇಕಾಗುತ್ತೆ ನಮಗೆ ಅಷ್ಟು ಹಾಕ್ಕೊಂಡು ಕಲಿಸ್ಕೊತಾ ಇರಬೇಕು. ಹೇಗಿರಬೇಕು ಈ ರೀತಿ ಉಂಡೆ ಹಿಂಗೆ ಕಟ್ಟಿದ್ರೆ ಈ ರೀತಿ ಹಿಂಗಿರಬೇಕು. ಏಕೆಂದರೆ ಇದು ಒಂದು ವಾರ ಇಟ್ಟರು ನಿಮಗೆ ಏನೂ ಆಗೋದಿಲ್ಲ.
ಈಗ ಹುರ್ಗಡ್ಲೆ ತಂಬಿಟ್ಟು ರೆಡಿಯಾಗಿದೆ. ಇದರಲ್ಲಿ ಅಕ್ಕಿ ತಂಬಿಟ್ಟು ಮಾಡ್ಕೋಬೋದು, ಅದು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಹುರ್ಗಡ್ಲೆ ತಂಬಿಟ್ಟು. ಇದು ಒಂದು ವಾರ ಹದಿನೈದು ಸೆಟ್ರೂ ಏನೂ ಹಾಳಾಗೋದಿಲ್ಲ. ಇದು ಶಿವರಾತ್ರಿ ಹಬ್ಬದ ಸ್ಪೆಷಲ್ಲು. ಉಪವಾಸದಲ್ಲಿ ಒಂದು ಉಂಡೆ ತಿಂದರೆ ಸಾಕು. ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, bye.